amogh ಸರೋಜಾಗೆ ಮೊದಲನೇ ಸಾರಿ ಒಂದು ಗಿಫ್ಟ್ ತಂದು ಕೊಟ್ಟಿದ್ದ. amogh ಒಂದು ಸಣ್ಣ ಕಂಪ್ನಿಲಿ ಕ್ಲರ್ಕ್ ಆಗಿದ್ರಿಂದ ಅವನು ಯಾವುದೋ ಸೂಪರ್ ಮಾರ್ಕೆಟಿಂದ ಗಿಫ್ಟ್ ತಗೊಂಡ್ ಬಂದಿದ್ದಾನೆ ಅಂತಾನೆ ಎಲ್ಲರೂ ಅನ್ಕೊಂಡಿದ್ರು. ಅದನ್ನೇ ಅವ್ರು ತಮ್ಮ ತಮ್ಮಲ್ಲೇ ಗುಸುಗುಸು ಅಂತ ಮಾತಾಡ್ಕೋತಿದ್ರು. ಇದನ್ನೆಲ್ಲ ಕೇಳಿಸ್ಕೊಂಡ ಸರೋಜಾಗೆ ಅವರೆಲ್ಲರ ಎದುರಿಗೆ ಗಿಫ್ಟ್ ಓಪನ್ ಮಾಡೋದಕ್ಕೆ ತುಂಬಾ ಮುಜುಗರ ಆಯ್ತು. ಸರೋಜಾ ಹಿಂಜರಿತಿರೋದ್ ನೋಡಿ ಅವ್ರ ಫ್ರೆಂಡ್ ಒಬ್ರು, ಯಾಕ್ ಸರೋಜಾ ಹಾಕ್ ಕೂತಿದ್ಯಾ, ಗಿಫ್ಟ್ ಓಪನ್ ಮಾಡೆ, ನಿನ್ನ ಅಳಿಯ ಅದೇನ್ ತಂದಿದ್ದಾನೆ ಅಂತ ನೋಡೋಣ ಅಂತ ಇನ್ಸಿಸ್ಟ್ ಮಾಡಿದ್ರು. ಇವಾಗ ಸರೋಜಾ ಬೇರೆ ದಾರಿ ಇಲ್ಲದೆ ಬ್ಯಾಗಲ್ಲಿ ಏನಿದೆ ಅಂತ ನೋಡ್ಬೇಕಾಯ್ತು. ಆ ಬ್ಯಾಗಲ್ಲಿ ಒಂದು ಬಾಕ್ಸ್ ಇತ್ತು. ಸರೋಜಾ ನಿಧಾನವಾಗಿ ಆ ವೆಲ್ವೆಟ್ ಬಾಕ್ಸ್ ಓಪನ್ ಮಾಡಿದಾಗ ರೂಮ್ ಫುಲ್ ಸೈಲೆಂಟ್ ಆಯ್ತು. ಯಾಕಂದ್ರೆ ಗಿಫ್ಟ್ ಬಾಕ್ಸ್ ಅಲ್ಲಿ ಇದ್ದಿದ್ದು ಫುಲ್ ಶೈನ್ ಆಗ್ತಾ ಇರೋ ಡೈಮಂಡ್ ನೆಕ್ಲೆಸ್. ಸರೋಜಾ ಅಂತೂ ಅದನ್ನ ನೋಡಿ ನಂಬೋದಕ್ಕಾಗ್ದೆ, amogh, ಈ ಈ ನೆಕ್ಲೆಸ್ ನನ್ಗ, ಇದು ಡೈಮಂಡ್ ನೆಕ್ಲೆಸ್ ತರ ಕಾಣ್ತಿದೆ ಅಂತ ಕಣ್ಣು ಅಗ್ಲ ಮಾಡ್ಕೊಂಡು ಆಶ್ಚರ್ಯದಿಂದ ಕೇಳಿದ್ರು. ಅದಕ್ಕೆ amogh ಸ್ಮೈಲ್ ಮಾಡ್ತಾ, ಈ ನೆಕ್ಲೆಸ್ ನಿಮ್ಗೆ ಇಷ್ಟ ಆಯ್ತಾ ಆಯ್ತಾ ಅಂತ ಕೇಳ್ದ. ಸರೋಜಾಗ್ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಷ್ಟೊತ್ತು ಶಾಕಲ್ಲಿದ್ದ ಶ್ರೀಲೀಲಾ ಅವಾಗ ತಾನೇ ಸುಧಾರಿಸ್ಕೊಂಡಿದ್ಲು. ಅವಳು amogh ಹತ್ರ ಬಂದು ಅವನ್ ಸ್ಲೀವ್ ಸೆಳೀತಾ, ನಿಜ ಹೇಳು amogh, ಈ ನೆಕ್ಲೆಸ್ ನೀನು ಎಲ್ಲಿಂದ ತಗೊಂಬಂದೆ ಅಂತ ಸಣ್ಣ ಧ್ವನಿಲಿ ಕೇಳಿದ್ಲು. ಅದಕ್ಕೆ amogh ಆನೆಸ್ಟ್ ಆಗಿ, ನನ್ನ ಫ್ರೆಂಡ್ ಒಬ್ರು ಕೊಟ್ಟಿದ್ದು ಅಂತ ಹೇಳ್ದ. ಅದನ್ ಕೇಳಿದ್ದೆ ಸರೋಜಾ ಕೋಪ ನೆತ್ತಿಗೇರ್ತು. ಅವ್ರಿಗೀಗ ಆ ನೆಕ್ಲೆಸ್ನ ತೆಗೆದು ಕಸದ್ ಬುಟ್ಟಿಗೆ ಎಸಿಬೇಕು ಅನ್ನೋಷ್ಟು ಸಿಟ್ಟು ಬರ್ತಿತ್ತು. ಅಷ್ಟರಲ್ಲಿ ಸರೋಜಾ ಫ್ರೆಂಡ್ ಒಬ್ರು ಮುಂದೆ ಬಂದು, ನಾನೊಂದ್ಸಲ ಈ ನೆಕ್ಲೆಸ್ ನೋಡ್ಬೋದಾ? ನಾನು ಸುಮಾರು ವರ್ಷ ಜ್ಯುವೆಲ್ರಿ ಅಪ್ರೈಸರ್ ಆಗಿ ಕೆಲಸ ಮಾಡಿದ್ದೀನಿ, ಸೊ ಇದ್ರ ಕ್ವಾಲಿಟಿ ಚೆಕ್ ಮಾಡಬೇಕು ಅಂತ ಅನಿಸ್ತಿದೆ ಅಂದ್ರು. ಅದಕ್ಕೆ ಸರೋಜಾ ಓ ಶೋರ್ ಅಂತ ಹೇಳ್ತಾ ಆ ನೆಕ್ಲೆಸ್ನ ಪಾಸ್ ಮಾಡಿದ್ರು. ಆ ಲೇಡಿ ಎರಡ್ ನಿಮಿಷ ನೆಕ್ಲೆಸ್ನ ಚೆಕ್ ಮಾಡಿ ಅಮೋಘನ್ ಕಡೆ ತಿರುಗಿದ್ರು. ಅವ್ರ ಮುಖದಲ್ಲಿ ಈಗ ಫುಲ್ ಸರ್ಪ್ರೈಸ್ಡ್ ಎಕ್ಸ್ಪ್ರೆಷನ್ ಕಾಣಿಸ್ತಿತ್ತು. ಇದರಲ್ಲಿರೋ ಎಲ್ಲಾ ಡೈಮಂಡ್ಸ್ ರಿಯಲ್ ಡೈಮಂಡ್ಸ್. ನನ್ನ ನಾಲೆಜ್ ಪ್ರಕಾರ ಹೇಳೋದಾದ್ರೆ ಈ ನೆಕ್ಲೆಸ್ ವ್ಯಾಲ್ಯೂ ಮಿನಿಮಮ್ ಅಂದ್ರೂ ಒಂದೂವರೆ ಕೋಟಿ. ಈ ತರ ಅವ್ರು ಹೇಳಿದ್ ಕೇಳಿ ಲತಾ ಮತ್ತೆ ಅಜಿತ್ ಇಬ್ರು ಮುಖ ಹಿಂಗ್ ತಿಂದ ಮಂಗನ್ ತರ ಆಯ್ತು. ಗೆಟ್ ಟುಗೆದರ್ ಮುಗಿಸಿ ಶ್ರೀಲೀಲಾ ಮತ್ತೆ amogh ಇಬ್ರು ಕಾರಲ್ಲಿ ಪೆಂಟ್ ಹೌಸ್ ಕಡೆಗೆ ಬರ್ತಿದ್ರು. ಆಗ ಶ್ರೀಲೀಲಾ, ಈಗ್ಲಾದ್ರೂ ನಿಜ ಹೇಳು amogh, ಒಂದೂವರೆ ಕೋಟಿ ವ್ಯಾಲ್ಯೂ ನೆಕ್ಲೆಸ್ನ ಗಿಫ್ಟ್ ಮಾಡುವಂತ ಫ್ರೆಂಡ್ ಯಾರಿದಾರೆ ನಿನ್ಗೆ ಅಂತ ಕೇಳಿದ್ದು. ಅದಕ್ಕೆ amogh, ಸ್ವಲ್ಪ ಟೈಮ್ ಹಿಂದೆ ನನ್ನ ಫ್ರೆಂಡ್ ಒಬ್ಬ ನನ್ನ ಹತ್ರ ಸ್ವಲ್ಪ ಹಣ ತಗೊಂಡಿದ್ದ. ಈಗ ಬಿಸ್ನೆಸ್ ಮಾಡಿ ಒಳ್ಳೆ ದುಡ್ಡು ಸಂಪಾದನೆ ಮಾಡಿದಾನೆ. ನಾನ್ ಕೊಟ್ಟಿರೋ ದುಡ್ಡು ಬದಲಿಗೆ ನೆಕ್ಲೆಸ್ ಗಿಫ್ಟ್ ಮಾಡಿದಾನೆ, ಸಿಂಪಲ್ ಅಂದ. ಅವರಿಬ್ರು ಪೆಂಟ್ ಹೌಸ್ಗೆ ರಿಟರ್ನ್ ಆಗ್ತಿದ್ದ ಹಾಗೆ ಲೀಲಾ ಡೈರೆಕ್ಟ್ ಆಗಿ ತನ್ನ ರೂಮಿಗೆ ಹೋಗಿ ಆರಾಮಾಗಿ ಮಲ್ಕೊಂಡ್ಲು. amogh ಮಾತ್ರ ತನ್ನ ಸ್ಟಡಿ ರೂಮಿಗೆ ಹೋಗಿ ಬೆಳಗ್ಗೆ ಸುಕೀರ್ತ್ ಹತ್ರ ಗಿಫ್ಟ್ ತಗೊಂಡ್ ಬಂದಿದ್ ಬಾಕ್ಸ್ ಓಪನ್ ಮಾಡ್ದ. ಸುಕೀರ್ತ್ ಗಿಫ್ಟ್ ಪ್ಯಾಕ್ ಮಾಡಿಸ್ಬೇಕಾದ್ರೆ ಅದ್ರೊಳಗೆ ಕೆಲವು ನ್ಯಾಚುರಲ್ ಹರ್ಬ್ಸ್ ಕೂಡ ಹಾಕಿ ಕಳ್ಸಿದ್ದ. ಅದು ಗೊತ್ತಿಲ್ಲದೆ amogh ಆ ಬಾಕ್ಸ್ ಓಪನ್ ಮಾಡ್ತಿದ್ದಾಗ ಅದರಲ್ಲಿ ಕೆಲವೊಂದು ಸಪ್ಲಿಮೆಂಟ್ಸ್ ಕೂಡ ಇರೋದ್ ನೋಡಿ ಒಂದೊಂದಾಗಿ ಚೆಕ್ ಮಾಡ್ತಾ ಬಂದ.
ಅದ್ರ ಮೇಲಿದ್ದ ಹೆಸರು ನೋಡಿ ಅವನಿಗದನ್ನ ಎಲ್ಲೋ ನೋಡ್ದಂಗ ಅನ್ನಿಸ್ತು. ನಂತರ ಅವನಿಗೆ ಥಟ್ ಅಂತ ಹಸೀನಾ ಮಲಿಕ್ ಮನೆಯಿಂದ ತಂದಿದ್ದ ಬುಕ್ ನೆನಪಾಯ್ತು. ಅವನು ತಕ್ಷಣ ಹೋಗಿ ಬುಕ್ ಓಪನ್ ಮಾಡ್ದ. amogh ಗೆಸ್ ನಿಜ ಆಗಿತ್ತು. ಆ ನ್ಯಾಚುರಲ್ ಮೆಡಿಸಿನ್ಸ್ ಬುಕ್ ಅಲ್ಲಿ ಮೆನ್ಷನ್ ಮಾಡಿದ ಕೆಲವು ಹರ್ಬ್ಸ್ ಆ ಬಾಕ್ಸಲ್ಲಿ ಇದ್ವು. amogh ಅವನ್ನೆಲ್ಲ ಕರೆಕ್ಟಾಗಿ ಓದ್ಕೊಂಡು ಅದರಲ್ಲಿ ಕೊಟ್ಟಿರೋ ಹಾಗೆ ಸಪ್ಲಿಮೆಂಟ್ಸ್ ಹಾಕಿ ಒಂದು ಎನರ್ಜಿ ಡ್ರಿಂಕ್ ರೆಡಿ ಮಾಡ್ದ. ನಂತರ ಅವನು ಸೋಫಾ ಮೇಲೆ ಕೂತ್ಕೊಂಡು ಆ ಎನರ್ಜಿ ಡ್ರಿಂಕ್ ಕುಡ್ದ. amogh ಎನರ್ಜಿ ಡ್ರಿಂಕ್ನ ಕುಡ್ದಾದ್ಮೇಲೆ ಏನೇನೋ ಆಗುತ್ತೆ ಅಂತೆಲ್ಲ ಇಮ್ಯಾಜಿನ್ ಮಾಡ್ಕೊಂಡಿದ್ದ. ಆದರೆ ಅವನು ಅದನ್ನ ಕುಡ್ದು ಅರ್ಧ ಗಂಟೆ ಕಳೆದ್ರೂ ಅವನ್ಗ ಆ ರೀತಿ ಏನೂ ಫೀಲ್ ಆಗ್ಲಿಲ್ಲ. ಅಮೋಘ್ಗೆ ಈ ಸಲ ಏನೋ ಮಿಸ್ಟೇಕ್ ಆಯ್ತು ಅಂತ ಅನ್ಸೋದಕ್ಕಿಂತ ಮೊದಲೇ ಅವನ್ ಬಾಡಿಲಿ ಎನರ್ಜಿ ಪಾಸ್ ಆಗ್ತಿರೋಂಗ್ ಫೀಲ್ ಆಯ್ತು. ಸ್ವಲ್ಪ ಹೊತ್ತು ಹಾಗೇ ಕುತ್ಕೊಂಡವನಿಗೆ ಯಾವಾಗ ನಿದ್ದೆ ಬಂತು ಅಂತಾನೆ ಗೊತ್ತಾಗ್ಲಿಲ್ಲ. ಅವನ್ ಹಾಗೇ ಸೋಫಾ ಮೇಲೆ ಒರ್ಕೊಂಡು ಮಲ್ಕೊಂಡ್ಬಿಟ್ಟ. ಮಾರನೇ ದಿನ ಚಕ್ರವರ್ತಿ ಫ್ಯಾಮಿಲಿ ಮೀಟಿಂಗ್ ಇದೆ ಅಂತ ಶ್ರೀಲೀಲಾಗೆ ಬೆಳಗ್ಗೆನೆ ಕಾಲ್ ಬಂತು. amogh ಇನ್ನೂ ಮಲಗೇ ಇದ್ದ. ಮಲ್ಗಿರೋನ್ಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅಮೋಘ್ಗೆ ಒಂದು ಮೆಸೇಜ್ ಹಾಕಿ ಅವಳು ಅಲ್ಲಿಗೆ ಹೋಗಿದ್ಲು. amogh ಎದ್ದು ಫ್ರೆಶ್ ಆಗಿ Arasu ಮೀಡಿಯಾಗೆ ಬಂದ. ರಾತ್ರಿ ಆ ಎನರ್ಜಿ ಡ್ರಿಂಕ್ ತಗೊಂಡಾಗಿಂದ ಅಮೋಘ್ಗೆ ತುಂಬಾ ರಿಫ್ರೆಶ್ ಫೀಲ್ ಆಗ್ತಿತ್ತು. ಅವನು ರಾತ್ರಿ ನಿದ್ದೆನೂ ಚೆನ್ನಾಗಿ ಮಾಡಿದ್ದ. ಬಾಡಿಲಿ ಎನರ್ಜಿನೂ ಜಾಸ್ತಿ ಆಗ್ತಿರೋ ಹಂಗ ಅನಿಸ್ತಿತ್ತು. ಹಾಗಾಗಿ amogh ಇವತ್ತು ಒಳ್ಳೆ ಮೂಡಲ್ಲಿ ಒಂದೊಂದೇ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಇನ್ನೊಂದ್ ಕಡೆ ಈ ಸರಿ ರುಕ್ಮಿಣಿ ದೇವಿ ಒಂದು ರೆಸಾರ್ಟ್ ಅಲ್ಲಿ ಫ್ಯಾಮಿಲಿ ಮೀಟಿಂಗ್ ಅರೇಂಜ್ ಮಾಡಿದ್ರು. ಎಲ್ಲರೂ ಬಂದ ತಕ್ಷಣ ಮೀಟಿಂಗ್ ಶುರುವಾಗಿತ್ತು. ರುಕ್ಮಿಣಿ ದೇವಿ ಫುಲ್ ಸೀರಿಯಸ್ ಆಗಿ ಎ ಕೆ ಕಾರ್ಪೊರೇಷನ್ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಸಿಕ್ಕಿರೋದ್ರಿಂದ ಲೋನ್ ಟೆನ್ಷನ್ ಒಂದು ಕ್ಲಿಯರ್ ಆಗಿದೆ. ಆದ್ರೆ ಈ ಇನ್ವೆಸ್ಟ್ಮೆಂಟ್ ಪಡೆಯೋದಕ್ಕೆ ನಾವು ಸಿಕ್ಸ್ಟಿ ಪರ್ಸೆಂಟ್ ಶೇರ್ಸ್ನ ಕಳ್ಕೊಂಡಿದೀವಿ. ಈಗ ನಮ್ಮ ಹತ್ರ ಉಳಿದಿರೋದು ಕೇವಲ ಫಾರ್ಟಿ ಪರ್ಸೆಂಟ್ ಶೇರ್ಸ್ ಅಷ್ಟೇ. ಇಷ್ಟು ಕಡಿಮೆ ಶೇರ್ಸ್ನ ಇಟ್ಕೊಂಡು ಮುಂದೇನ್ ಮಾಡೋದು ಅನ್ನೋದ್ರ ಬಗ್ಗೆ ನಿಮ್ಮಲ್ಲಿ ಯಾರಿಗಾದ್ರೂ ಐಡಿಯಾ ಇದೆಯಾ ಅಂತ ಕೇಳಿದ್ರು. ಎಲ್ಲರೂ ಇದ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೇನೆ ಪ್ರೀತಮ್ ಎದ್ದು ನಿಂತ್ಕೊಂಡು, ಅಜಯ್, ನನ್ನ ಹತ್ರ ಒಂದು ಬೆಸ್ಟ್ ಐಡಿಯಾ ಇದೆ, ಇದನ್ನೇನಾದ್ರೂ ಫಾಲೋ ಮಾಡಿದ್ರೆ ಒಂದೇ ವರ್ಷದಲ್ಲಿ ನಾವು ಮತ್ತೆ ಟಾಪಲ್ಲಿರ್ತೀವಿ ಅಂದ. ಅದಕ್ಕೆ ರುಕ್ಮಿಣಿ ದೇವಿ ಕ್ಯೂರಿಯಸ್ ಆಗಿ, ಏನ್ ಪ್ರೀತು ಅದು ಅಂತ ಕೇಳಿದ್ರು. ಪ್ರೀತಮ್ ಕಾನ್ಫಿಡೆನ್ಸ್ ಇಂದ, ಅಜಯ್, ನಾವಿವಾಗ ಆಲ್ರೆಡಿ ಸಿಕ್ಸ್ಟಿ ಪರ್ಸೆಂಟ್ ಶೇರ್ಸ್ನ ಎ ಕೆ ಕಾರ್ಪೊರೇಷನ್ ಟ್ರಾನ್ಸ್ಫರ್ ಮಾಡಿದೀವಿ. ಅದನ್ನ ನಾವಿನ್ಯಾವತ್ತೂ ವಾಪಸ್ ಪಡೆಯೋದಕ್ಕಾಗಲ್ಲ. ಈಗ ಚಕ್ರವರ್ತಿ ಗ್ರೂಪ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಶೇರ್ಸು ಕಾರ್ತಿಕ್ ಹತ್ರ ಇರೋದ್ರಿಂದ ನಮಗಿದ್ರಲ್ಲಿ ಯಾವ ಅಧಿಕಾರನೂ ಇಲ್ಲ. ಸೊ ನಾವು ಈ ಸಿಕ್ಸ್ಟಿ ಪರ್ಸೆಂಟ್ ಶೇರ್ಸ್ ವಿಷಯ ಮರಿಲೇಬೇಕಾಗತ್ತೆ ಅಂದ. ರುಕ್ಮಿಣಿ ದೇವಿ ಸ್ವಲ್ಪ ಫ್ರಸ್ಟ್ರೇಷನ್ ಅಲ್ಲಿ ಡೈರೆಕ್ಟ್ ಆಗಿ ಪಾಯಿಂಟ್ ಬಾ ಪ್ರೀತು ಅಂದ್ರು. ಹಣ, ಶೇರ್ಸ್ ಎಲ್ಲ ಕಳ್ಕೊಂಡಿರೋ ವಿಷಯನ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಪ್ರೀತಮ್, ಈಗ ನಮ್ಮ ಹತ್ರ ಇರೋ ಶೇರ್ಸ್ ಅಲ್ಲಿ ಟೆನ್ ಪರ್ಸೆಂಟ್ ಶೇರ್ಸ್ನು ಮಾರಾಟ ಮಾಡಿ ಒಂದು ಸ್ವಂತ ಕಂಪ್ನಿ ಸ್ಟಾರ್ಟ್ ಮಾಡೋಣ. ಇದು ನಾವು ಕಮ್ ಬ್ಯಾಕ್ ಮಾಡೋದಕ್ಕೆ ಒಳ್ಳೆ ದಾರಿ ಆಗುತ್ತೆ. ನಮ್ಮ ಹತ್ರ ಇರೋ ಎಕ್ಸ್ಪೀರಿಯನ್ಸ್ಗೆ ಆ ಕಂಪ್ನಿನ ಟಾಪ್ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ಅಷ್ಟೊಂದೇನು ಕಷ್ಟ ಆಗಲ್ಲ ಅಂದ. ರುಕ್ಮಿಣಿ ದೇವಿ ಎರಡು ನಿಮಿಷ ಅದ್ರ ಬಗ್ಗೆನೇ ಯೋಚಿಸಿದ್ರು. ಅದಾದ್ಮೇಲೆ ಅನುಮಾನದಿಂದ, ನಿನ್ ಪ್ಲಾನ್ ಏನೋ ಚೆನ್ನಾಗಿದೆ ಪ್ರೀತು, ಆದ್ರೆ ಈ ಟೈಮಲ್ಲಿ ನಮ್ ಶೇರ್ಸ್ ತಗೊಳ್ಳೋದಕ್ಕೆ ಯಾರ್ ಮುಂದೆ ಬರ್ತಾರೆ ಅಂತ ಚಿಂತೆಯಲ್ಲಿ ಕೇಳಿದ್ರು. ಅದಕ್ಕೆ ಪ್ರೀತಮ್ ಸ್ಮೈಲ್ ಮಾಡ್ತಾ, ಅಜ್ಜಿ ಈಗ ನಮ್ ಜೊತೆ ಕೆಲಸ ಮಾಡ್ತಿರೋ ಕಂಪ್ನಿ ಯಾವ್ದು ಹೇಳಿ? A K corporation. Import export business ಅಲ್ಲಿ ನಂಬರ್ ಒನ್ ಕಂಪ್ನಿ ಅದು. ಈಗ ನಾವು ಶೇರ್ ಮಾರಾಟ ಮಾಡ್ತೀವಿ ಅಂದ್ರೆ ಉಳ್ದವ್ರಿಗೆ ಎ ಕೆ ಕಾರ್ಪೊರೇಷನ್ ಜೊತೆ ಬಿಸ್ನೆಸ್ ರಿಲೇಶನ್ಶಿಪ್ ಸ್ಟಾರ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಂಗಾಗುತ್ತೆ. ಸೊ ಯಾರಾದ್ರೂ ನಮ್ ಶೇರ್ಸ್ನ ತಗೊಳ್ಳೋದಕ್ಕೆ ಬಂದೇ ಬರ್ತಾರೆ ಅಂತಂದ. ಅದಕ್ಕೆ ಪ್ರೀತಮ್ ಅಂಕಲ್ ಒಬ್ರು ಏನೋ ಯೋಚನೆ ಮಾಡ್ತಾ, ಆದ್ರೂ ಪ್ರೀತು ಟೆನ್ ಪರ್ಸೆಂಟ್ ಶೇರ್ಸ್ ಅಂದ್ರೆ ಅದೇನ್ ಕಡಿಮೆ ಅಮೌಂಟ್ ಅಲ್ಲ, ಅಷ್ಟು ಶೇರ್ಸ್ ಒಟ್ಟಿಗೆ ತಗೋಬೇಕು ಅಂದ್ರೆ ತುಂಬಾ ಶ್ರೀಮಂತರಾಗಿರ್ಬೇಕು, ಅಂಥವ್ರನ್ನ ಎಲ್ಲಿಂದ ಹುಡ್ಕೋದಪ್ಪ ಅಂತ ಕೇಳಿದ್ರು. ಅದಕ್ಕೆ ಪ್ರೀತಮ್ ಪ್ರೌಡಾಗಿ, ನಾನೊಂದು ಪ್ಲಾನ್ ಮಾಡಿದೀನಿ ಅಂದ್ರೆ ಅದು ಇನ್ಕಂಪ್ಲೀಟ್ ಇರುತ್ತೆ ಅಂತ ಹೇಗೆ ಅನ್ಕೊಂಡ್ರಿ ನೀವು? ನಿಮ್ ಮುಂದೆ ಈ ಐಡಿಯಾ ಸಜೆಸ್ಟ್ ಮಾಡೋ ಮೊದಲು ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲ್ವಾ ಅಂದ. ಅವನ ಅಂಕಲ್, ಹಾಗಿದ್ರೆ ನಿನ್ನ ಹತ್ರ ಇದಕ್ಕೆ ಸೊಲ್ಯೂಷನ್ ಇದೆಯಾ ಅಂತ ಕೇಳಿದ್ರು. ಆಗ ಪ್ರೀತಮ್, ಎಸ್, ನನಗೊಬ್ರು ಫ್ರೆಂಡ್ ಇದ್ದಾರೆ, ಅವ್ರಿಗೆ ಈ ಟೆನ್ ಪರ್ಸೆಂಟ್ ಶೇರ್ ಕೊಂಡ್ಕೊಳ್ಳೋ ಕೆಪಾಸಿಟಿ ಇದೆ ಅಂದ. ಅದಕ್ಕೆ ರುಕ್ಮಿಣಿ ದೇವಿ ಶಾಕಿಂದ, ನಿನಗೆ ಇಷ್ಟೊಂದು ಶೇರ್ಸ್ ತಗೊಳ್ಳೋ ಫ್ರೆಂಡ್ ಇದಾರಾ, ಯಾರವರು ಅಂತ ಕೇಳಿದ್ರು. ಪ್ರೀತಮ್ ಅದಕ್ಕೆ ಸ್ಮೈಲ್ ಮಾಡ್ತಾ, ಅಜ್ಜಿ ನಿಮಗೆ ಸುಮಿತ್ ದತ್ತ ಗೊತ್ತಾ ಅಂತ ಕೇಳ್ದ. ಆ ಹೆಸರು ಕೇಳಿದ್ದೆ ಫ್ಯಾಮಿಲಿಲಿ ಎಲ್ಲರೂ ಎಕ್ಸೈಟ್ ಆದ್ರು. ಸುಮಿತ್ ದತ್ತ ಕೇವಲ ಬೆಂಗಳೂರಲ್ಲಷ್ಟೇ ಅಲ್ಲ, ಇಂಡಿಯಾದಲ್ಲೇ ಫೇಮಸ್ ಆದ ವ್ಯಕ್ತಿ. ಸುಮಿತ್ ದತ್ತ ಒಬ್ಬ ಮಾರ್ಷಲ್ ಆರ್ಟಿಸ್ಟ್. ಅವನು ಮಾರ್ಷಲ್ ಆರ್ಟ್ಸ್ ವರ್ಲ್ಡ್ ಚಾಂಪಿಯನ್ಶಿಪ್ನ ಐದು ಸಲ ಗೆದ್ದು ತನ್ನ ಹೆಸರಲ್ಲಿ ರೆಕಾರ್ಡ್ ಬರೆದಿದ್ದ. ಈಗಂತೂ ಬೆಂಗಳೂರು ಸೇರಿ ದೇಶದ ಸುಮಾರು ಕಡೆ ಅಕಾಡೆಮಿ ನಡೆಸ್ತಿದ್ದ. ಇಂಥ ದೊಡ್ಡ ವ್ಯಕ್ತಿ ಪ್ರೀತಮ್ ಫ್ರೆಂಡ್ ಅದ ಕೇಳಿ ಮನೆಯವ್ರಿಗೆ ನಂಬಿಕೆನೇ ಬರ್ಲಿಲ್ಲ. ಇದನ್ನೆಲ್ಲ ನೋಡ್ತಾ ಸುಮ್ನೆ ಕೂತಿದ್ ಶ್ರೀಲೀಲಾಗೆ ಸಖತ್ ಬೇಜಾರಾಗ್ತಿತ್ತು. ಅವಳಿಗೆ ಪ್ರೀತಮ್ ಸಜೆಸ್ಟ್ ಮಾಡಿರೋ ಐಡಿಯಾ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಅವಳು ರುಕ್ಮಿಣಿ ದೇವಿಗೆ ನಮ್ಮ ಶೇರ್ಸ್ ಮಾರಾಟ ಮಾಡೋದ್ ಬೇಡ ಅಜ್ಜಿ ಅಂತ ಹೇಳ್ಬೇಕು ಅನ್ಕೊಂಡ್ಲು. ಆದ್ರೆ ಅವ್ರಿಗೆ ಈ ಪರಿಸ್ಥಿತಿ ಬಂದಿರೋದು ತನ್ನ ತಂದೆ ಪ್ಲಾನಿಂದಾನೆ ಅಂತ ಗೊತ್ತಾಗಿ ಈಗ ಹೇಳೋದಕ್ಕಾಗ್ಲಿಲ್ಲ. ಅಷ್ಟ್ರಲ್ಲಿ ರುಕ್ಮಿಣಿ ದೇವಿ ಎಕ್ಸೈಟ್ ಆಗಿ, ನೀನ್ ಸುಮಿತ್ ದತ್ತಾನ್ ಹೇಗೋ ಪರಿಚಯ ಮಾಡ್ಕೊಂಡೆ, ನಂಗೆ ನಿಜ ಆಶ್ಚರ್ಯ ಆಗ್ತಿದೆ, ನಿನಗೆ ಅವ್ರು ಗೊತ್ತಿದ್ರೆ ಫಸ್ಟ್ ಅವ್ರಿಗೆ ಕಾಲ್ ಮಾಡು ಅಂತ ಹೇಳಿದ್ರು. ಮೊದ್ಲೇ ಪ್ರೀತಮ್ಗೆ ಶೋ ಆಫ್ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಅದ್ರಲ್ಲೂ ಈಗ ಎಲ್ರೂ ಅವನಿಗೆ ಹೊಗಳ್ತಾರೆ ಅದನ್ನ ನೋಡಿ ಅವನು ಒಬ್ಬೋಗ್ಬಿಟ್ಟಿದ್ದ. ಸೊ ಪ್ರೀತಮ್ ಸುಮಿತ್ ದತ್ತಾಗೆ ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡ್ದ. ಆ ಕಡೆಯಿಂದ ಕಾಲ್ ರಿಸೀವ್ ಆಗಿದ್ದೆ ಪ್ರೀತಮ್, ಹಲೋ ಮಿಸ್ಟರ್ ಸುಮಿತ್ ದತ್ತ, ನಾನು ಪ್ರೀತಮ್ ಚಕ್ರವರ್ತಿ ಮಾತಾಡ್ತಿರೋದು. ನಂಗೆ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು, ಫ್ರೀ ಇದ್ರೆ ಅಂತ ರಾಗ ಹೇಳ್ದ. ಅದಕ್ಕೆ ಆ ಕಡೆಯಿಂದ, ಏ ಪ್ರೀತಮ್, how you man, ಏನ್ ವಿಷಯ ಹೇಳು, ನಂದಿವಾಗ ತಾನೇ ಮೀಟಿಂಗ್ ಮುಗೀತು, ಫ್ರೀ ಇದೀನಿ ಅಂತ ಹೇಳ್ದ. ಸುಮಿತ್ ದತ್ತ ಶೇರ್ಸ್ ತಗೊಳ್ಳೋದಕ್ಕೆ ಒಪ್ಕೋತಾನ? ಸುಮಿತ್ ಎಂಟ್ರಿಯಿಂದ ಚಕ್ರವರ್ತಿ ಫ್ಯಾಮಿಲಿ ಈ ಕ್ರೈಸಿಸ್ ಇಂದ ಹೊರಗ್ ಬರುತ್ತಾ ಅಥವಾ ಹೊಸ ಸಮಸ್ಯೆಯಲ್ಲಿ ಸಿಗಾಕೊಳ್ಳುತ್ತಾ? ಶ್ರೀಲೀಲಾ ತನಗಿಷ್ಟ ಇಲ್ಲದೆ ಇರೋ ಈ ಡೀಲ್ ಬಗ್ಗೆ ಯಾರಿಗಾದ್ರೂ ಹೇಳ್ತಾಳ? amogh ಕುಡಿದಿರೋ ಎನರ್ಜಿ ಡ್ರಿಂಕ್ ಏನೆಲ್ಲ ಮ್ಯಾಜಿಕ್ ಮಾಡ್ಬೋದು?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.